ಕ್ರೀಡೆ ಅಂದ್ರೆ ಬರೀ ಕ್ರಿಕೆಟ್ ಮಾತ್ರ ಅಲ್ಲ, ಕ್ರೀಡೆಗಳು ಬಹಳಷ್ಟಿದಾವೆ. ಅದರಲ್ಲೂ ಭಾರತೀಯ ಕ್ರೀಡೆಗಳಂತೂ ಸಾಕಷ್ಟಿದಾವೆ. ಈ ಮಾತನ್ನ ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೀತಿರುವಂತಹ ಒಲಿಂಪಿಕ್ಸ್ ನಲ್ಲಿ ಹನ್ನೆರಡು ಕೋಟಿ ಜನಸಂಖ್ಯೆ ಇರುವಂತಹ ಜಪಾನ್ನಿಂದ ಭಾಗವಹಿಸುತ್ತಿರುವ ಕ್ರೀಡಾಪಟುಗಳ ಸಂಖ್ಯೆ ನಾಲ್ಕುನೂರ ಮೂರು. ನಾಲ್ಕು ಕೋಟಿ ಜನಸಂಖ್ಯೆ ಇರುವ ಸ್ಪೇನ್ ದೇಶದಿಂದ ಭಾಗವಹಿಸುತ್ತಿರುವ ಕ್ರೀಡಾಪಟುಗಳ ಸಂಖ್ಯೆ ಮುನ್ನೂರ ಎಂಬತ್ತೆರಡು. ಬರೀ ಐವತ್ತು ಲಕ್ಷ ಮಾತ್ರ ಜನಸಂಖ್ಯೆ ಇರುವಂತಹ ನ್ಯೂಜಿಲೆಂಡ್ ದೇಶದಿಂದ ಭಾಗವಹಿಸುತ್ತಿರುವಂತಹ ಕ್ರೀಡಾಪಟುಗಳ ಸಂಖ್ಯೆ ಒಂದು ನೂರ ತೊಂಬತ್ತೈದು. ಆದ್ರೆ ನೂರ ನಲವತ್ತು ಕೋಟಿಗೂ ಹೆಚ್ಚು ಜನಸಂಖ್ಯೆ ಇರುವಂತಹ ಭಾರತದಿಂದ ಭಾಗವಹಿಸುತ್ತಿರುವ ಕ್ರೀಡಾಪಟುಗಳ ಸಂಖ್ಯೆ ಒಂದು ನೂರ ಹದಿನೇಳು. ಮೂವತ್ತೆಂಟು ವಿಭಾಗಗಳಲ್ಲಿ ಸ್ಪರ್ಧೆ ನಡೀತಾ ಇದೆ. ಆದ್ರೆ ಭಾರತ ಭಾಗವಹಿಸುತ್ತಿರುವುದು ಹದಿನಾರು ಸ್ಪರ್ಧೆಗಳಲ್ಲಿ ಮಾತ್ರ. ನಮ್ಮ ಸರ್ಕಾರ, ಸಮಾಜ ಕ್ರಿಕೆಟ್ಗೆ ಕೊಡುವಂತಹ ಪ್ರೋತ್ಸಾಹವನ್ನ ಎಲ್ಲ ಕ್ರೀಡೆಗಳಿಗೂ ಕೊಟ್ಟಿದ್ರೆ ಈ ರಾಷ್ಟ್ರ ಯಾವತ್ತೂ ಮುಂದುವರೆದಿರುತ್ತಿತ್ತು.